ಬೊಟಿಕ್ ಸ್ಟೈಲಲ್ಲಿ ಸ್ಟಿಚಿಂಗ್ ಮಾಡಬೇಕು ಅಂದರೆ ನೀವು ನನ್ನ ಲೈವ್ ನೋಡ್ತಾ ಇರಿ. ನೀವು ಯಾರಾದರೂ ಜಾಸ್ತಿ ಲೈವಲ್ಲಿ ಜಾಯಿನ್ ಆಗಿ ನಿಮಗೆ ಕಟಿಂಗ್ ವೀಡಿಯೋಸ್ ಬೇಕು ಅಂತ ಅನಿಸಿದರೆ ನನಗೆ ಕಮೆಂಟ್ ಮಾಡಿದರೆ, ಜಾಸ್ತಿ ಕಮೆಂಟ್ಸ್ ಬಂದರೆ ಮಾತ್ರ ನಾನು ಖಂಡಿತ ಕಟಿಂಗ್ ವೀಡಿಯೋಸ್ ಮಾಡ್ತೀನಿ. ನಿಮಗೆ ಬೇಸಿಕ್ ಮನೇಲಿ ಸ್ಟಿಚ್ ಮಾಡೋರಿಂದ ಹಿಡಿದು ಎಲ್ಲರಿಗೂ ಅರ್ಥ ಆಗೋ ಥರ ಹೇಳ್ತೀನಿ. ಸೊ ಯಾರಿಗಾದ್ರೂ ಕಟಿಂಗ್ ವೀಡಿಯೋಸ್ ಬೇಕು, ಸ್ಟಿಚಿಂಗ್ ಕೂಡ ನಾವು ಬೊಟಿಕ್ ಸ್ಟೈಲಲ್ಲಿ ಮಾಡ್ಕೋಬೇಕು, ಮನೆಯಲ್ಲೇ ಇದ್ದು ನಾವು ಬೊಟಿಕ್ ಸ್ಟೈಲಲ್ಲಿ ಸ್ಟಿಚ್ ಮಾಡ್ಕೋಬೇಕು ಅಂತ ಯಾರಿಗಾದ್ರೂ ಅನಿಸಿದರೆ ಪ್ಲೀಸ್ ನನ್ನ ಲೈವಲ್ಲಿ ಜಾಯಿನ್ ಆಗಿ ನನಗೆ ಕಮೆಂಟ್ಸ್ ಮಾಡಿ. ಯಾರಿಗಾದ್ರೂ ಕಟಿಂಗ್ ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಹಾಗೆಯೇ ಯಾವ ಥರ ಸ್ಟಿಚಿಂಗ್ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ನೀವು ಕಮೆಂಟ್ಸ್ ಮಾಡಿದರೆ ನಾನು ಹೇಳ್ಕೊಡ್ತೀನಿ. ನನಗೇನು ತುಂಬ ಗೊತ್ತು ಅಂತ ನಾನು ಹೇಳಲ್ಲ, ಬಟ್ ನಾನು ನನಗೆ ಗೊತ್ತಿರೋದನ್ನು ಮಾತ್ರ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋ ಪ್ರಯತ್ನ ಮಾತ್ರ ಮಾಡ್ತೀನಿ. ಖುಷಿ ಆಯಿತು ಕನ್ನಡದಲ್ಲಿ ಯಾರಾದರೂ ಬಂದು ಮಾತಾಡ್ಸಿದ್ರೇನು ಖುಷಿ ಅನ್ಸುತ್ತೆ. ಅಂಜಲಿ ಅವರು ಬಂದಿದ್ರು, ಅವರು ಕನ್ನಡದಲ್ಲೇ ಬಂದು ಮಾತಾಡ್ತಾರೆ, ವಿಶ್ ಮಾಡ್ತಾರೆ. ಯಾರೋ ರಮೇಶ್ ಅಂತ ಒಬ್ರು ಹೊಸಬ್ರು ಬಂದರು, ಅವರು ಅಷ್ಟೇ. ಆಮೇಲೆ ಇನ್ನೊಬ್ರು ಸ್ಟೀಫೆನ್ ಅಂತ ಬರ್ತಾರೆ, ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಈಗ ನೀವು ಆ್ಯಡ್ ಆಗಿದ್ದೀರಿ, thank you so much. ಒಬ್ಬೊಬ್ರು ಒಬ್ಬೊಬ್ರು ಹೀಗೆ ಬಂದು ಮಾತಾಡಿಸಿ ಅಂತ ನಾನು ಬಯಸ್ತೀನಿ, ಮಾತಾಡಲಿ ಅಂತ. ಸೊ ಡೈಲಿ ನಂದು ಲೈವು 7:30ಯಿಂದ ಅಥವಾ 8 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಹಾಫ್ ಆನ್ ಅವರ್ 1 ಅವರ್ ಇರುತ್ತಷ್ಟೇ, ಜಾಸ್ತಿ ಹೊತ್ತಿರಲ್ಲ. ನಿಮ್ಗೇನಾದರೂ ಸಣ್ಣ ಪುಟ್ಟ ಟೈಲರಿಂಗ್ ಬಗ್ಗೆ ಏನಾದರೂ ಸಣ್ಣ ಪುಟ್ಟ ಡೌಟ್ಸ್ ಇದ್ದರೆ ನಾನು ಖಂಡಿತ ಕ್ಲಿಯರ್ ಮಾಡ್ತೀನಿ. ಮುಂದೆ ಮುಂದೆ ಮೆಜರ್ಮೆಂಟ್ಸ್ ಯಾವ ಥರ ತಗೊಳ್ಳೋದು ಅದು ಇದು ಏನಾದರೂ ಹೇಳಬೇಕಂದ್ರೆ ನಾನು ಖಂಡಿತ ನಿಮ್ಗೆ ಹೇಳ್ತೀನಿ. ನಾವು ಸೆಲ್ಫ್ ಮೆಜರ್ಮೆಂಟ್ಸ್ ಯಾವ ಥರ ತಗೋಬೇಕು, ಕಸ್ಟಮರ್ ಬಂದರೆ ಯಾವ ಥರ ಮೆಜರ್ಮೆಂಟ್ಸ್ ತಗೋಬೇಕು, ಇದೆಲ್ಲ ನಾನು ಹೇಳ್ಕೊಡ್ತೀನಿ. ಬಟ್ ಟೈಮ್ ಬೇಕಾಗುತ್ತೆ. ನಂದಿನ್ನೂ ಸ್ಟಾರ್ಟಿಂಗ್ ಅಲ್ವಾ ಇವಾಗಲೇ ಚಾನಲು. ಸೊ ಸ್ವಲ್ಪ ಜನರು ಸೇರ್ಕೋಬೇಕು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ಜಾಸ್ತಿ ನನ್ನ ವೀಡಿಯೋಸ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ಪರವಾಗಿಲ್ಲ ಅಂತಂದಾಗ ನಾನು ಒಂದು ವೀಡಿಯೋ ಮಾಡಿದರೆ ಏನಾದರೂ ನನಗೂ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲ, ಪರವಾಗಿಲ್ಲ ತುಂಬ ಜನ ನೋಡ್ತಿದ್ದಾರೆ ಅನ್ನೋ ಥರ. ಸೊ ಅದಕ್ಕೋಸ್ಕರ ಇನ್ನೊಂದು, ನನಗೆ ಎಡಿಟಿಂಗ್ ಸರಿಯಾಗಿ ಬರಲ್ಲ, ಎಡಿಟಿಂಗ್ ಸರಿಯಾಗಿ ಬರೋದೇ ಇಲ್ಲ. ವಾಯ್ಸ್ ಓವರ್ ಕೊಡಬೇಕು, ಅದೆಲ್ಲ ಮಾಡಬೇಕು ಅಂದರೆ ತುಂಬ ತಲೆನೋವು, ಅದು ಬರಲ್ಲ. ಈಗಂದರೆ ಎಲ್ಲರಿಗೂ ಟೆಕ್ನಾಲಜಿ ತುಂಬ ಗೊತ್ತು, ನನಗಷ್ಟು ಗೊತ್ತಿಲ್ಲ. ಸೊ ಅದರಿಂದ ನನಗೆ ಎಡಿಟಿಂಗ್ ಮಾಡೋದು ಅದು ಭಾಳ ಅಂದರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನನ್ಗೆ ವೀಡಿಯೋಸು ಶೂಟ್ ಮಾಡಬೇಕು ಅಂದ್ರೇ ಹೆದರಿಕೆ.
ಆಮೇಲೆ ಪುರ್ಸೊತ್ತು ಸಿಗಲ್ಲ, ಟೈಮು ಸಿಗಲ್ಲ. ಈ ಕೆಲಸದಲ್ಲಿ ಟೈಮ್ ಅನ್ನೋದೇ ಸಿಗಲ್ಲ, ಇದರಲ್ಲೇ ಸರಿ ಹೋಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮ್ಗೆ ವರ್ಕರ್ಸ್ ಇಲ್ಲ, ನಾವೇ. ಸೊ ಅದರಿಂದ ಇದೇ ಕೆಲಸ ಜಾಸ್ತಿ ಇರುತ್ತೆ. ಇದನ್ನ ಮಾಡಿಕೊಂಡು ಮತ್ತೆ ವಿಡಿಯೋಸ್ ಮಾಡಬೇಕು ಅಂದರೆ ಭಾಳ ಕಷ್ಟ ಆಗ್ತಿದೆ ನನಗೆ. ಸೊ ನಿಮ್ಮ ಎಂಕರೇಜ್ಮೆಂಟ್ ಅನ್ನೋದಿದ್ರೆ, ನೀವು ಸ್ವಲ್ಪ ಎಂಕರೇಜ್ ಮಾಡಿದರೆ, ಸಪೋರ್ಟ್ ಮಾಡಿದರೆ ವಿಡಿಯೋಸ್ ಮಾಡಬೇಕು ಅನ್ನೋ ಹುಮ್ಮಸ್ ಬರುತ್ತಲ್ಲ. ಸೊ ಅದಕ್ಕೋಸ್ಕರ ಕೇಳ್ತಿದ್ದೀನಿ. ಆಯಿತು, 9 ಗಂಟೆ ಆಗ್ತಿದೆ ಇವಾಗ. ಲೈವ್ ಆದರೆ ನಾನು ಎಂಡ್ ಮಾಡಿಬಿಡ್ತೀನಿ. Thank you. ಯಾರ್ಯಾರು ಬಂದಿದ್ದೀರಾ, ಒಂದು 7 ಮೆಂಬರ್ಸ್ ಆದರೆ ಲೈಕ್ ಕೊಟ್ಟಿದ್ದೀರಿ. Thank you so much like ಕೊಟ್ಟಿದ್ದಕ್ಕೆ. ಮೋಸ್ಟ್ಲಿ ಇದೇ ಜಾಸ್ತಿ ಲೈಕ್ಸ್ ಅನ್ಸುತ್ತೆ ನನಗೆ, ಅಷ್ಟು ಲೈಕ್ ಬಂದಿಲ್ವೇನೋ, ನೋಡ್ಕೋಬೇಕು ನಾನು, ನನಗೆ ಅಷ್ಟು ಗೊತ್ತಿಲ್ಲ. ಸೊ ಖುಷಿ ಆಯ್ತು. ಸೊ ಲೈವ್ ಆದರೆ ಎಂಡ್ ಮಾಡಿಬಿಡ್ತೀನಿ. 9 ಆಗಸ್ಟಲ್ಲಿ ಲೈವ್ ಎಂಡ್ ಮಾಡಿಬಿಡ್ತೀನಿ. ನಂದೊಂದು ಬ್ಲೌಸ್ ಮುಗೀತು. ಸೊ ಕಂಪ್ಲೀಟ್ ಬೊಟಿಕ್ ಸ್ಟೈಲ್ ನಿಮಗೆ ಕಂಪ್ಲೀಟಾಗಿ ನೀಟ್ ಫಿನಿಶಿಂಗ್ ನೋಡಿ. ಒಂದು ಪೈಪಿಂಗ್ ಮಾಡಿದ್ರು ಎಷ್ಟು ನೀಟಾಗಿರುತ್ತೆ, ಯಾವ ಥರ ಅಂತ. ಆಮೇಲೆ ಇದು ನೋಡಿ, ಬ್ಲೌಸ್ ಡಿಸೈನ್ಸ್ ನೋಡಿ. ಇದು ಬಂದ್ಬಿಟ್ಟು ಬಟರ್ಫ್ಲೈ ಡಿಸೈನ್. ಇದು ಶಾರ್ಟ್ ವಿಡಿಯೋ ಮಾಡ್ತೀನಿ ಇವೆಲ್ಲ. ಇದು ಬಂದ್ಬಿಟ್ಟು ಬಟರ್ಫ್ಲೈ ಡಿಸೈನ್, ಬ್ಯಾಕ್ ಸೈಡ್ ಬರುತ್ತೆ, ಫ್ರಂಟ್ ಎಲ್ಲ ನಾನು ನಿಮ್ಗೆ ತೋರ್ಸೋಕ್ಕೆ ಅಂತ ಈ ಥರ ಇಟ್ಕೊಂಡಿದ್ದೀನಿ. ಸೊ ಇದು ಬಟರ್ಫ್ಲೈ ಡಿಸೈನು, ಹ್ಯಾಂಡ್ಸ್ಗೂ ಡಿಸೈನ್ ಬಂದಿದೆ.